Hi friends, welcome back to Maitri's Cooking and Creations. ನಾನೀಗಾಗಲೇ ನಿಮಗೆ ಗೌರಿಬಿದನೂರಿನಲ್ಲಿರುವಂತಹ ಮರಳಿ ಮಣ್ಣಿಗೆ ಈ ಖರ್ಜೂರ ಫಾರ್ಮಿನ ಬಗ್ಗೆ ಹೇಳಿದ್ದೀನಿ. ನಿನ್ನೆ ನೀವೆಲ್ಲ ವಿಡಿಯೋವನ್ನು ನೋಡಿರ್ಬೋದು. ಇವತ್ತಿನ ವಿಡಿಯೋ ಅದರ ಮುಂದುವರಿದ ಭಾಗ ಅಂತಾನೆ ಹೇಳ್ಬೋದು. ಯಾಕೆಂದರೆ ಇವತ್ತಿನ ವಿಡಿಯೋದಲ್ಲಿ ಅವರು ಯಾವ ತರಹ ಖರ್ಜೂರವನ್ನು ಕೊಯ್ತಾರೆ ಮತ್ತು ಅದು ಯಾವ ತರಹ ಪ್ರೊಸೆಸಿಂಗ್ ಮಾಡ್ತಾರೆ ಅನ್ನೋದನ್ನೆಲ್ಲ ನೋಡಬಹುದು. ನಾವು ಕೂಡ ಅಲ್ಲಿ ಖರ್ಜೂರವನ್ನು ನಾವೇನೇ ಕೊಯ್ದ್ವಿ, ಹಾಗೆ ತಿಂದ್ವಿ. ಅದನ್ನೆಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಕೂಡ ನಾನು ತೋರಿಸ್ತೀನಿ, ನಾವು ಯಾವ ತರಹ ಮಜಾ ಮಾಡಿದ್ವಿ ಅಂತ. ಅಂದರೆ ಯಾಕೆಂದರೆ ನಾವೆಲ್ಲ ಫಸ್ಟ್ ಟೈಮ್ ಆ ಖರ್ಜೂರದ ತೋಟವನ್ನು ನೋಡಿರೋದಾಗಿರೋದ್ರಿಂದ ಮತ್ತು ಖರ್ಜೂರನು ಕೂಡ ತುಂಬಾ ಸ್ವೀಟ್ ಆಗಿರೋದ್ರಿಂದ ತುಂಬಾ ಖುಷಿಯಾಗಿ ನಾವು ತುಂಬ ಖರ್ಜೂರವನ್ನು ತೊಗೊಂಡ್ವಿ, ತಿಂದ್ವಿ, ಹೀಗೆಲ್ಲ ಮಾಡ್ಕೊಂಡು ಬಂದ್ವಿ. ಇವತ್ತು ಬನ್ನಿ ನೋಡೋಣ ಅವ್ರು ಯಾವ ತರಹ ಖರ್ಜೂರವನ್ನೆಲ್ಲ ಕೊಯ್ತಾರೆ, ಪ್ರೊಸೆಸಿಂಗ್ ಮಾಡ್ತಾರೆ ಅನ್ನೋದನ್ನೆಲ್ಲ ನೀವು ನೋಡಬಹುದು. ಯಾಕೆಂದರೆ ಈ ಬೆಳೆ ಎಲ್ಲ ಕಡೆಯೂ ಬೆಳೆಯೋದಿಲ್ಲ ಅಲ್ವಾ, ಅದಕ್ಕೋಸ್ಕರ. ಮತ್ತು ಅವರು ಬಿದ್ದಿರುವಂತಹ ಆ ಹಣ್ಣುಗಳನ್ನೆಲ್ಲ ತುಂಬ ಬೇರೆ ಬೇರೆ ರೀತಿಯಲ್ಲಿ ಪ್ರೊಸೆಸ್ ಮಾಡ್ತಾರಂತೆ, ಗೊಬ್ಬರವನ್ನು ಕೂಡ ಮಾಡ್ತಾರಂತೆ. ನೋಡಿ, ಈ ಥರ ಎಲ್ಲ ಬಿದ್ದು ತುಂಬಾ ಹಾಳಾಗಿರುತ್ತೆ, ಅದನ್ನೆಲ್ಲ ಅವರು ಗೊಬ್ಬರ ಮಾಡ್ತೀನಿ ಅಂತಂದರು.
ಈಗ ಎಷ್ಟಿದೆ? ಸುಮಾರು ಎಷ್ಟಿದೆ ಈಗ? ಅರ್ಧ ಖಾಲಿ ಆಯ್ತು. ಮಾಡ್ಕೊಡ್ತೀರಾ?
ಯಾವ ನೀವೇ ಕಟ್ ಮಾಡ್ಕೋಬೇಕು.
ಓಕೆ,
ನೀವು ಕಟ್ ಮಾಡ್ಬೇಕಂದ್ರೆ ನೀವೇ ಏಣಿ ಹಾಕ್ತೀವಿ.
ಏಣಿ ಹಾಕ್ಕೊಂಡು.
ಇಲ್ಲ ಕಟ್ ಮಾಡಿಕೊಡಿ, ತೊಂದರೆ ಇಲ್ಲ, ನಾವು ಮಾಡೋದಲ್ಲ.
ನೀವು ಕಟ್ ಮಾಡ್ಬೇಕಂದ್ರೆ ನೀವು ಕಟ್ ಮಾಡಿ, ಕಟ್ ಮಾಡ್ಕೊಳ್ಳಿ, ಮಾಡ್ಕೊಳ್ಳಿ.
ಆಯ್ತು, ಮಾಡೋಣ ಮಾಡೋಣ ಮಾಡೋಣ. ಈಗ ನೀವು ಸ್ಟಾರ್ಟ್ ಮಾಡ್ಬಿಡಿ.
ನೀವು ಹೇಳಿದ್ರಲ್ಲ,
ಯಾರ್ಯಾರು
ಇಲ್ಲಾಂದ್ರೆ ವೇಸ್ಟ್ ಆಗತ್ತಲ್ಲ.
ವೇಸ್ಟ್ ಆಗುತ್ತೆ, ತುಂಬ ವೇಸ್ಟ್ ಆಗುತ್ತೆ.
ಹ್ಮ್ ಅದೇ ಏನಾರು
ಅಲ್ಲ, ಅವು ಅದನ್ನ ಹೆಕ್ಕಿ ಕೊನೆಗೆ ಮತ್ತೆ ಎಂತ ಪ್ರೊಸೆಸ್ ಮಾಡ್ತೀವಲ್ಲ.
ಗೊಬ್ಬರ ಗೊಬ್ಬರ ಮೊನ್ನೆ ಹಾಕಿದ್ದಾರೆ ಗೊಬ್ಬರ.
ಹ್ಮ್ ಚಲೋ.
ಇವತ್ತು ವರ್ಣಿಕೇರಿಲೆಲ್ಲ ಕೇಳ್ತಾರೆ ನಂಗೆ, ನೀವು ಸಿಕ್ಕಿದ ನಿಂಗೆ ಹೇಳಿ. ವರ್ಣಿಕೇರಿ ಗ್ರೂಪ್ ಇತ್ತು, ಎಲ್ಲರೂ ಇದ್ದಾರೆ.
ಹಾ,
ಐತಿ ಬಟ್ಟೆ ಬಟ್ಟೆ ತೀರ್ಸುತ್ತಾನೆ.
ಹಣ್ಣಾಗ್ಬಿಟ್ಟಿದೆಯಲ್ಲ,
ಒಂದೆಷ್ಟು ಹಣ್ಣು
ಎಷ್ಟಿಲ್ಲ ಸುಮಾರು ಇದಾಗಿತ್ತು,
ಬಟ್ಟೆ ನಿಕಾಲೋ ಜೀವನ.
ಸುಮಾರು ಹೋಗ್ಬಿಟ್ಟಿದೆಲ್ಲ ಇದ್ರ ಹುಳ ಎಲ್ಲ ಆಗಿದೆ ಇದರಲ್ಲಿ. ಹ್ಞೂ
ಸೇರ್ತೀಯ ನಿಂಗೆ? ನಡಿ.
ಯಾಕಂದ್ರೆ ಜಾಸ್ತಿ ದಿನ ಇರಲ್ಲ ಅಂತ ಹೇಳಿದ್ರಲ್ಲ, ಆ ವೇಸ್ಟ್ ನಾವು ಕಾಂಪೋಸ್ಟ್ ಮಾಡ್ಕೊಳ್ತೀವಿ,
ಹಾ, ಇದು ಅರ್ಧ ಅರ್ಧ ಹಣ್ಣಾದಂಗ. ಹೌದಾ?
ಹ್ಞೂ ಹ್ಞೂ
ಹ್ಮ್.
ನಮ್ಗೆ ಬೇಕಾಗುತ್ತದೆ.
ಓಹೋ,
ಇದ್ರದ್ದು ಕಾಂಪೋಸ್ಟ್ ಇದೇ ಮರಕ್ಕೆ ಹಾಕ್ತೀರಾ?
ಬೇರೆ ಕಡೆ ಎಲ್ಲ ಇದು ಮಾಡ್ತೀವಿ.
ಓ, ಒಳ್ಳೆ ಪ್ರೋಟೀನ್ ಇದು ಸಿಗ್ತದೆ.
ರವಿ ತಗೋ, ಒಂದು ನಿಮಿಷ, ಒಂದು ನಿಮಿಷ ಫೋಟೋ ತೆಗಿ ಸರ್. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಕೊಡಿ, ಒಂದು ನಿಮಿಷ ಕೊಡಿ, ಒಂದು ನಿಮಿಷ ಕೊಡಿ. ಹಾಂ, ಈಗ
ಎತ್ತಲಾಗ್ತಾನೆ. ಫೋಟೋ ಸೆಷನ್ ಆಗ್ತಾ ಇದೆ.
ಈಗ ಮತ್ತೆ ಮತ್ತೆ ಯಾರು ಬರ್ತೀರಿ ನೆಕ್ಸ್ಟು? ಹೆಂಗೆ ಮಾಡೋದು?
Photo bomb.
ಎಂತೆಂತ ಬೇಕು ತೆಕ್ಕಳಿ.
ನೋಡ ಇಲ್ಲಿ.
ಇಲ್ಲಿ ನೋಡ್ರಿ ಫೋಟೋ.
ಈ ಕಡೆ ನೋಡೆ.
ಇಲ್ಲಿ ಬರ್ರಿ ಫೋಟೋಕ್ಕೆ.
ರೈಟ್.
ವಿಡಿಯೋ ಮಾಡಿ.
ಸಿಲಿಂಡರ್ ಎತ್ತು ರೂಢಿ ಆದ್ರೆ ತೊಂದ್ರೆ ಇಲ್ಲ.
ಸಿಲಿಂಡರ್ ಎತ್ತು ರೆಡಿ ಇಲ್ಲ, ಆದ್ರೆ ಇದ್ರನ್ನ ಎತ್ತಿದ್ದೆ.
ಒಂದೇ ಕೈಲಿ ಎತ್ಕೊಂಬ್ಲಾಗ್ತದೆ.
ಹಂಗೆ ಇರ್ಲಿ, ಹಂಗೆ ಇರ್ಲಿ ರವಿ, ಹಂಗೆ ಇರ್ಲಿ. ಫೋಟೋ ಫೋಟೋ
ಫುಲ್ ಸಿಲಿಂಡರ್ ಒಂದ್ ಕೈಲಿ.
ಯಾರು ಯಾರು ಎತ್ತಿದ್ದ ನೋಡೋಣ.
ಆಡೋದು ಆಕ್ಟಿಂಗ್.
ಅದು ಮಸ್ತ್ ಇದ್ದು, ಮಸ್ತ್ ಇದ್ದು.
ಚಂದ ಮಾಡ್ತೀವಿ.
ಅಲ್ಲಿ ಕಟ್ ಮಾಡ್ಕೊಟ್ಟು ಮೇಡಮ್.
ಚಂದ ಮಾಡ್ತೀವಿ.
ಹಾ, ಇದ್ರನ್ನ ಹಾ ಕಟ್ ಮಾಡಿ.
ಎಸ್.
ಬಾಹುಬಲಿ ಯಾರನ್ನ?
ಸಾಕು, ಆಗ್ತಿಲ್ಲ.
ಮತ್ತೆ ಯಾರು ಹಿಡ್ಕೊಂಬಂದ ಇದ್ದಿದ್ರು. ಬಾಹುಬಲಿ.
ಹಾ, ವಜ್ಜಿದ್ದು ಚಲೋ ಇದ್ದು. ಖರ್ಜೂರ ಎತ್ಕೊಂಡು ಬಾರಿ ಖುಷಿ ಆಯ್ತು.
ಅರ್ಧ ಹಾರ ಇದು. ಅರ್ಧ ಹಾರ. ತಲೆ ಹಾರ ಇದು. ಇಲ್ಲಿ ಒಂದೇ ಇದ್ದು ಮುಖ ಕೆಳಗೆ ಹೋಗಿದೆ.
ಹಾ, ನಾನು ನನ್ನ ಹೆಂಡತಿ ಇಬ್ರಿದ್ದು.
ಹಾ ಹೌದು.
ನೀ ನೀ ತೆಗೆದಿದ್ದಲ್ಲ.
ಇಬ್ರು ತಗೊಂಡು ಓಡ್ಬಿಡಿ ಮನೆಗೆ.
ಹಾ, ಇದು.
ನಿನ್ ಮೊಬೈಲ್ ನನ್ನ ಹತ್ರ ಇತ್ತು. ಇಲ್ಲ ಬಂದೆ ನೋಡು.
ತಡೆ, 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 ಹಾ, ಇಲ್ಲಿ ನಿಂತ್ಕೊಳ್ರಿ ಇಬ್ರು. ಅಣ್ಣ, ನೀನು ಹೋಗ.
ಮಾಡರ್ನ್ ಬಾಹುಬಲಿ ಅವ.
ಹೋಗ, ನೀ ಹೋಗ, ಮಧ್ಯ ನಿಂತ್ಕೊ, ಮಧ್ಯ ಹೋಗು, ಮಧ್ಯ ಹೋಗು.
ಎಕ್ಸಲೆಂಟ್.
ಹಾ, ಸೂಪರ್ ಇದೆ.
ನನ್ ಬದಿ ನೋಡ.
ಚಿರಾಗಲ್ಲಿ.
ಇಲ್ಲಿ ಇಲ್ಲಿ ಇಲ್ಲಿ.
ನೀವು ಶಾಂತು ಶಾಂತ ಹೋಗ್ತೀಯ?
ಹೋಗು. ಕೆಳಗೆ ಇಟ್ಬಿಡ್ತಾ ಹೋಗು, ಕೆಳಗೆ ಬಿದ್ದು ಉದುರೋ ಹೋಗು. ಹೋಯ್ತಾರೆ.
ಉದರ್ದ ಉದುರಿದ್ರೆ ಚಲೋವಲ್ಲ, ಹಗುರಾಗ್ತು ಉದುರಿದ್ರೆ. ಉದುರಿದ್ರೆ
ಉದುರೋಪೆ.
ಉದುರಾದ್ರೆ ಹಗುರಾಗ್ತಳಿ.
ಉದ್ದಕ್ಕೆ ತೆಗಿಲ್ಲ.
ಇದೇ ವಜ್ಜಿದ್ದು, ಇದೇ ಇದು ವಜ್ಜಿದ್ದು, ಅದನ್ನೇ ಹಗುರಿದ್ದು.
ನಾನೇ ಮುಂದೆ
ಹಾ, ಹೌದು, ಒಂದು ಕಾರ್ ಬರೋದಿತ್ತು.
ಮೈತ್ರಿ, ನೀ ಆ ಕಡೆ ಮಕ್ಕ ಮಾಡು. ಹಿಂಗ್ ಹಿಡ್ಕೊಂಡು ಹೋಗ್ತಾ ಇದ್ದಂಗೆ.
ಹೌದು, ಹತ್ತು ಹೋಗಿ ಹೋಗಿ, ಅಡ್ಡಿಲ್ಲ. ಕಡೆ ಮತ್ತೆ ಮುಂದೆ ಅಲ್ಲೇ ಇರ್ತಾರೆ. ಕಡೆ ನೀವು ಅಲ್ಲಿಂದ ಲೊಕೇಶನ್ ಕಳಿಸು.
ಹಾ.
ಈಗ ಎಲ್ಲಿದ್ದರೂ ಊಟ ಕಳಿಸು. ಓಕೆ, ಅಡ್ಡಿಲ್ಲ.
ಅದು ಗೌರಿಬಿದನೂರು ಪ್ಯಾಟಲ್ಲಿ.
ಎಲ್ಲಿ ಬರ್ಬೇಕು ಅಂತ ಕಾಣುತ್ತಲ್ಲ. ಹಾ,
ಅವನಿದ್ದ.
ಆನಿತ್ತು ಆನಿತ್ತು ಆನಿತ್ತು. ಹಾ, ಕಚ್ಚಿ ಬಿಡ್ತು ಅದು, ಹಾ.
ಅಯ್ಯೋ.
ಎಲ್ಲ ತಿಂದು ಹಾಕುದು.
ಶ್ರವಣ ಮತ್ತೆ ಇದು ಇದನ್ನ ದುಡಾಯ್ಕೊಂಡು ತಿಂತದ್ದು.
ಅಯ್ಯೋ ರಾಮ, ಕಾಲ್ ಮೇಲೆ ಮೇಲೆ ಹೋಗ್ತಲ್ಲ.
ಇದು ಮಸ್ತ್ ಇದ್ದು.
ಇದು ಸೂಪರ್ ಪೋಸೆ. ಇದು ನಾನು ಮಾಡ್ಲಿಕ್ಕಾಗಿತ್ತಲ್ಲ, ಇದು ಒಂದು ಪೋಸ್.
ಒಂದು ಒಂದು ಕಾಲ ನಮ್ದು ಟೈಮ್ ಆಗುತ್ತೆ. ನಮ್ದು ಟೈಮ್ ಅಯ್ಯೋ, ಇದು ನನ್ನ ಟೈಮ್ ಮೀರಿ ಇದು.
ಯಾರು ಕೇಳಿದ್ರು? ನೀ ಕೇಳಿದೀನಿ.
ಹಿಂಗೆ ಇದೆ, ಜಾರಿ ಇದೆ ಅಲ್ಲಿ, ಹೋಗ್ಬೇಡ.
ಕೇಸ್ ಏನಾದ್ರೂ ಹಾಕೊಂಡು ಹೋಗ್ಲಿ, ಒಂದ್ ಗಂಟೆ ಊಟ.
ಇತ್ತೀನಿ ಇತ್ತೀನಿ.
ಬಾ ಇಲ್ಲಿ ಬಾ, ಖರ್ಜೂರಿದ್ದು ಬಾ. ಅಮ್ಮನ ಯಾರೋ ಬಂದಿತ್ತಲ್ಲ.
ತೆಂಗಿನಕಾಯಿ
ಈಗೆಲ್ಲ ತೋಟ ಗೀಟ ಎಲ್ಲ ಮಾಡೋಲ್ಲ. ತೋಟ ಗೀಟ ಏನ್ ಬೇಕೋ ತಕ್ಕೊಳ್ಳಿ. ಹತ್ರ ಹಿಡ್ಕೊಂಡಿದ್ದು ಹೋಗು, ಹತ್ತು ಇನ್ನು ಹೋಗು.
ನೀವು ನೀವು ಹಂದಾನ್ಸ್ತ್ರಿ ಮಾರ್ರ.
ಬಿದ್ದು ನೆಲಕ್ಕೆ ಬೀಳ್ತೆ ಅಂತ.
ಇಲ್ಲಿ ಎಲ್ಲ ಎಂತದು ಹಾಕ್ತಿಲ್ಲ, ಅಲ್ಗಾಡ್ರು ತೊಂದ್ರೆ ಇಲ್ಲಿ.
ಹಾ, ಹೋಗು. ಇನ್ನು ಇನ್ನು ಇನ್ನೊಂದು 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 ಹತ್ತು, ಇನ್ನೊಂದು ಹತ್ತು, ಇನ್ನೊಂದು ಹತ್ತು, ಸರಿಯಾಗಿ. ಹಾ, ಇನ್ನೊಂದು ಹತ್ತು. ಹಾ, ಸಾಕು. ಈಗ ಅದನ್ನ ಹಿಡ್ಕೊಳ್ಳಿ, ಅದನ್ನ ಕಾಯೆಲ್ಲ ಹಿಡ್ಕೊಳ್ಳಿ. ತಡೆ, ಆರಾಮ ನಿಂತ್ಕೊಳ್ಳಿ. ತಡೆ ಒಂದು ನಿಮಿಷ.
ಏ ತಿಂದ್ರೆ ತಿಂದ್ರೆ ಒಂದೊಂದ ತಿನ್ನಿ.
ಹಾ, ತಡೆ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಈಗ ಮಹೇಶ್ ಈಚೆ ನೋಡು. ಹಾ, ನೋಡಿ ಈಗ ಈಚೆ ನೋಡಿ, ಈಚೆ ನೋಡಿ ಇಬ್ರು. ಎಂತ ಮಾಡ್ತಿಲ್ಲ? ಹಾ, ಇದೆಲ್ಲ ಕೊಡಿ.
ಅದೆಲ್ಲ ನೀವು ಅವಾಗೆಲ್ಲ ಉದುರ್ತಲ್ಲ, ಅದು ಕಟ್ ಮಾಡಿರೋ ಕಾಯೆಲ್ಲ ಇದರಲ್ಲಿ ಹೋಲ್ ಮಾಡಿಬಿಟ್ಟು ಹಾಕ್ತೀವಿ.
ಈ ತರ ಪ್ರೊಸೆಸ್ ಮಾಡೋದಾ?
ಈ ಹಾಂ ಹೋಲ್ ಮಾಡಾಕಿದ್ರೆ ಬೇಗ ಇದು ಪ್ರೊಸೆಸ್ ಆಗುತ್ತೆ. ಇದು ಉಂಡೆ ಇದ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ.
ಓ, ಎಷ್ಟು ದಿನಕ್ಕೆ ಇದಾಗತ್ತೆ ಇದು?
ಒಂದು ಒಂದು ವಾರಕ್ಕೆಲ್ಲ ಇದು
ಒಂದ್ ವಾರ ಬೇಕಲ್ವಾ? ಸರಿ, ಬೇಗ ಆಗತ್ತೆ.
ಚೆನ್ನಾಗಿ ಬಿಸಿಲಕ್ಕಾದ್ರೆ ಇನ್ನೂ ಬೇಗ ಆಗುತ್ತೆ. ಈ ಮಾಡಿದ್ರೆ ಸ್ವಲ್ಪ ಮಾಡಕ್ಕೆ ಬೇಗ ಆಗಲ್ಲ.
ಓ, ಸೋಲಾರಿಂದ ಅಲ್ವಾ ಇದು?
ನಿಮ್ಮ ಹೆಸರೇನು? ಅದೇ ಸೋಲಾರ್ ಇದೆ, ಇದು ಕರೆಂಟ್ ಇದೆ, ಎರಡು ಇದೆ.
ಎರಡೂ ಇದೆಯಾ?
ನಮ್ಮ ಹೆಸರು ಬಂದು ಪ್ರಭಾಕರ್ ಅಂತ. ನಾವಿಲ್ಲಿ ಹದಿನೈದು ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತಾ ಇದ್ದೀವಿ.
ಇಲ್ಲಿ ಎಷ್ಟು ಮಂದಿ ಇದ್ದಾರೆ ಕೆಲ್ಸಗಾರರು?
ಈಗ ಈಗ ಯಾರೋ ಬೇರೆಯವ್ರು ಇಟ್ಕೊಂಡಿದ್ದೀವಿ, ಅವರು ಬರ್ತಾರೆ ಹೋಗ್ತಾರೆ, ಅವ್ರು ಇರಲ್ಲ, ನಾವೇ ಡೈಲಿ ಇರೋದು.
ಕಪ್ಪು ದ್ರಾಕ್ಷಿಯನ್ನು ಕೂಡ ಇವರು ಬೆಳೆದಿದ್ದಾರೆ ನೋಡಿ. ಈ ಥರ ದ್ರಾಕ್ಷಿ ಆಗ್ತಾ ಇದೆ, ಆದರೆ ಇನ್ನೂ ತುಂಬ ಎಳೆಯದಾಗಿದೆ, ಅದಕ್ಕೋಸ್ಕರ ಸ್ವಲ್ಪ ಹುಳಿಯಾಗಿತ್ತು. ಆದರೂ ಒಂಥರ ಟೇಸ್ಟ್ ಇತ್ತು. ನಾವೆಲ್ಲ ಟೇಸ್ಟನ್ನು ಕೂಡ ನೋಡಿದ್ವಿ ಯಾವ ಥರ ಇರುತ್ತೆ ಅಂತ. ಈ ಥರ ಕಾಯಿ ಇರೋ ಹೊತ್ತಿಗೆ ಅದು ಆಮೇಲೆ ತುಂಬ ಸ್ವೀಟ್ ಆಗುತ್ತೆ ಅಂತ ಕೂಡ ಹೇಳಿದರು ಬಲ್ತ ಮೇಲೆ. ಇಲ್ಲಿ ಸೀಬೆಕಾಯಿ ಗಿಡಗಳೆಲ್ಲ ಇದ್ವು, ಸೀಬೆಕಾಯಿ ಕೂಡ ನಾವು ತೊಗೊಂಡ್ವಿ. ಹಾಗೆ ಬೇರೆ ಬೇರೆ ಹಣ್ಣಿನ ಗಿಡಗಳು ಕೂಡ ತುಂಬಾ ಇದೆ. ಸಪೋಟ ಇದೆ, ದಾಳಿಂಬೆ ಇದೆ, ಆ ಥರ ಬೇರೆ ಹಣ್ಣಿನ ಗಿಡಗಳು ಇದೆ. ಅವೆಲ್ಲ ಇನ್ನೂ ಹಣ್ಣಾಗಿಲ್ಲ, ಅದಕ್ಕೋಸ್ಕರ ಹಾಗೆ ಬಂದ್ವಿ.
ಮಾರಾಯ.
ಇಟ್ಕ ಅಪ್ಪ
ಹತ್ತು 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 ಕೊಡು, ಹೋಗಿ ಕೊಡು.
ಅದೇ ಅದೇ ಅಲ್ಲಿದ್ದು ನೋಡು.
ಎಲ್ಲಿದ್ದು ನೋಡು, ತಿನ್ನೋದು.
ಹಾ, ಅಲ್ಲಿದ್ದು ಒಂದು.
ಹಾ, ತಗೊಳ ತಮ್ಮ, ಕೊಡು. ಈ ತಮ್ಮಂಗ್ ಕೊಡು. ಹಾ, ನೀ ತಗೊಳ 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 ತಮ್ಮ, ತಗೊಳ. ನೀ ತಗೊಳ.
ಬೇಡ, ನಂಗೆ ಗೊತ್ತಿಲ್ಲ.
ಅದಕ್ಕೆ ಕೊಡು. ತಗೊಳ್ಳಿ. ತಗೊಳ್ಳಿ, ಯಾರು ಬೇಕು ಈಗ.
ಇದು ಆಲೂಗಡ್ಡೆ, ಅದು ಆಲೂಗಡ್ಡೆ ಬೆಳೀತಿದೆ.
ಮೂರಿದ್ದ ಹೋಗೋಣ ಈಗ, ನೋಡುವನ.
ಮಾರ್ಚಾ?
ನಿಖಿಲ್ ಬಾ, ನೋಡುವ. ಹೇ.
ಇವಾಗ ನಾವೆಲ್ಲ ಖರ್ಜೂರ ತೋಟವನ್ನು ತಿರುಗ್ಕೊಂಡು ಬೇರೆ ಬೇರೆ ಹಣ್ಣಿನ ತೋಟಗಳನ್ನೆಲ್ಲ ನೋಡಿಕೊಂಡು ಊಟಕ್ಕೆ ಅಂತ ಹೋಟೆಲ್ಗೆ ಬಂದ್ವಿ. ನಾವೀಗ ಊಟ ಮಾಡಿಕೊಂಡು ಬೇರೆ ಬೇರೆ ಸ್ಥಳಗಳಿಗೂ ಕೂಡ ಹೋಗಿದ್ವಿ, ತುಂಬ ಫೇಮಸ್ ಆಗಿರುವಂಥ ಸ್ಥಳಗಳೇ. ಅದು ಯಾವುದು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. Bye bye friends.